ಬೇಡಿಕೆ ಸಮಾಜದಿರ್ತಾವ, ಬಡವರ ಬೇಡಿಕೆ ಇರ್ತಾವ. ಎಂಬತ್ತೊಂದು ಎಂಬತ್ತೆರಡರಲ್ಲಿ ಬೀದರ್ದಿಂದ ಬೆಂಗಳೂರಿಗೆ ಮೂವತ್ತೈದು ಜನ ಹೋಗಿದಾಗ ಸಿದ್ಧ ಮುಖ್ಯಮಂತ್ರಿಗಳಾಗಿರ್ತಕ್ಕ ಆರ್ ಗುಂಡೂರವರು ಹೊರಗಡೆ ಬಂದು ಮನವಿ ಪತ್ರ ತಗೊಂಡಿದ್ರು. ಇದು ಮಾನವೀಯತೆ ಲಕ್ಷಣ. ನಾವಿಗೊತ್ತು ಏ ಮಾತಾಡಬೇಡ, ಮಾತಾಡ ಯಾರು ಬಿ ಬಂದೆ ನಾವು ಅವ್ರ ಮಾತಾಡಬೇಡ. ನಾವು ಸಮಯ ಬರೋಬ್ಬರಿ ನಮ್ಮ ಸಾಹೇಬರುಗಳು ಹೇಳಿದ್ರು, ತಾಯಿ ಶಿಲ್ಪಾ ಮೇಡಮ್ ಜಿಲ್ಲಾಧಿಕಾರಿಗಳು ಹತ್ತು ನಿಮಿಷ ಬರ್ತಾರೆ, ನಾವೊಂದು ಹತ್ತು ನಿಮಿಷ ಬೇಡ, ಒಂದು ತಾಸಾಗಿ ನಿಮ್ಗೆ ಕಷ್ಟ, ತೊಂದರೆ ಇಲ್ಲ, ವಿರೋಧ ಬರಬಾರ್ದು. ಕಾರ್ಯಕ್ರಮ ಹಾಕೊಂಡಿರ್ತಕ್ಕಂಥದ್ದು ಮನವಿ ಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಏನು ಮನವಿ ಪತ್ರ? ಕರ್ನಾಟಕದ ಘನತೆವೆತ್ತ ಸರ್ಕಾರ ಸಿದ್ದರಾಮಯ್ಯರವರು ಬಡವರಿಗೆ ಅವ್ರಿಗೆ ಯಾವ ಜಾತಿ ಮತ ಅಂತ ಹುಟ್ಟಿದ್ ನೋಡಿಲ್ಲ. ಪ್ರತಿ ಬಡವರಿಗೆ ಅದ್ರಾಗ ಅದ್ರಾಗ ನಮಗ್ ಶಾಲೆ ಕಲಿಸ್ತಿರು, ಹೆಣ್ಣೊಂದು ಕಲಿತರೆ ಶಾಲೆ ಎಂದು ತೆರೆದಂತೆ ಹೆಣ್ಣು ಮಕ್ಕಳಿಗೆ ಅಭಿಮಾನ ಕೊಡ್ತಕ್ಕಂಥ ಸ್ತ್ರೀ ಶಕ್ತಿ ಸಿದ್ದರಾಮಯ್ಯ ಸಾಹೇಬರು ಶಕ್ತಿ ಯೋಜನೆ ಮೂಲಕ ಎಲ್ಲಿ ತಾಯಿ ತಂದೆ ಮದಿಗೆ ಹೋಗ್ತಾರೋ, ಮುಂಜಿಗೆ ಹೋಗ್ತಾರೋ, ತೊಟ್ಟಲಿಗೆ ಹೋಗ್ತಾರೋ, ಬಟ್ಟಲಿಗೆ ಹೋಗ್ತಾರೋ, ಎಲ್ಲರ ಮನೆ ಒಳಗೊಬ್ರು ನೆಂಟರು ಸಾಯ್ತಾರ, ಎಲ್ಲರ ಮನ್ಯಾಗ, ನಮ್ಮ ಮನ್ಯಾಗ ಬಿ ಸಾಯ್ತಾರ, ಪೊಲೀಸರ ಮನ್ಯಾಗ ಸಾಯ್ತಾರ, ಡಿ ಸಿ ಅವ್ರ ಮನ್ಯಾಗ ಸಾಯ್ತಾರ, ಎ ಡಿ ಸಿ ಅವ್ರ ಮನ್ಯಾಗ ಸಾಯ್ತಾರ. ಆ ಕಾರ್ಯಕ್ರಮ ಹೋಗ್ಲಕ್ಕ ಬಸ್ಸಿಗೆ ಹೋಗತ್ತ ತಾಯಿದೇರಿಗೆ ಫ್ರೀಯಾಗಿ ಹೋಗ್ಲಂತ ಕೊಟ್ಟಿರ್ತಕ್ಕಂಥ ಮಾನವೀಯತೆ ಹೃದಯ ಸಿದ್ದರಾಮಯ್ಯರವ್ರದ್ದು. ಹೆಣ್ಣು ಮಕ್ಕಳಿಗೆ ಬೆಲೆ ಕೊಡ್ತಕ್ಕಂಥ ಭಾರತ ಮಾತಾ ಕಿ ಜೈ. ಹೆಣ್ಣು ಮಕ್ಕಳಿಗೆ ಶಕ್ತಿ ಕೊಡೋದ್ರ ಮುಖಾಂತರ ಕಳ್ಳಿರ್ತಕ್ಕಂಥ ಬದ್ಮಾಸರು ಬಿಜೆಪಿದವರು ಕೆಲವೊಂದು ಭಂಗಿಗಳು ನಮ್ಮ ಕ್ಲಾಸ್ಮೇಟ್ ಮಾತಾಡ್ತೀವಿ, ಏ ಚಿಂಪೊಡೆ ಕೇವಲ ಹೆಣ್ಮಕ್ಳಿಗೆ ಕೊಟ್ಟನ ಸಿದ್ದರಾಮಯ್ಯ, ನಮಗೆಲ್ಲ ಕೊಟ್ಟನ ಅಂದ್ರೆ ನಾನು ನನ್ನ ಹಳ್ಳಿ ಭಾಷೆದಾಗ ಹೇಳ್ತಿದ್ದೆ, ಇಲ್ಲಿ ಅಧಿಕಾರಿಗಳ ಭಾಷೆದಾಗಲ್ಲ, ಜನಪದ ಭಾಷೆದಾಗ. ತಮ್ಮ ಬೆಂಗಳೂರಿಗೆ ನಿಮ್ಮ ಮಗ ಅಭ್ಯಾಸ ಮಾಡ್ಲತ್ತನ, ಅವನಿಗೆ ನೋಡ್ಲಕ್ಕ ನಿಮ್ಮ ತಾಯಿ ಹೋದಳು ಅಂದ್ರ ಹೋಗ್ಲಕ್ಕ ದೇಡ್ ಹಜಾರ್ ದೋನ್ ಹಜಾರ್, ಬರ್ಲಕ್ ದೋನ್ ಹಜಾರ್, ಯಾರಪ್ಪನ ಗಂಟು ಕಿಸ್ದಾಗ ಉಳಿತಲ್ಲ ನಿನಗ ಎಡ ಉಳ್ದದ್ರಿ ಅಂದ್ರೆ ಕಲಿಸ್ಬೇಕಾಗಿನ ಪಾಠ ಇರ್ತದ. ನೀಚರ್ ಇರ್ತಾವ, ಬದನೆಕಾಯಿ ತಿಂತವ, ಬದನೆಕಾಯಿ ತುಂಬ ಕೈ ಎಂಬುದು ಇರ್ತಾವ. ಈ ದೇಶದಾಗ ಡೇಂಜರ್. ಅಣ್ಣ ಬಸವಣ್ಣವರಿಗೆ ಕೊಲೆ ಮಾಡಿರ್ತಕ್ಕಂಥ ನೀಚರು ಆ ಪೀರಿಯಡ್ದಲ್ಲಿರ್ತಕ್ಕಂಥ ಕೊಂಡಿ ಮಿಂಚಣಿದರು ಲೂಟಿ ಹೊಡೆಯಕ್ಕೋಸ್ಕರ ಈ ಗೊತ್ತಿನ ಈ ಬಿ ವೈ ವಿಜೇಂದ್ರ ಆಗಲಿ, ಬಿಜೆಪಿ ಆಗಲಿ, ಯಡಿಯೂರಪ್ಪ ಆಗಲಿ, ಇವರೆಲ್ಲರೂ ನಂಬರ್ ಒನ್ ಕೊಂಡಿ ಮಿಂಚಣಿನ ಬಳಗ ಇದ್ದಾರ. ಲೂಟಿ ಹೊಡೆದಿರ್ತಕ್ಕಂಥ ಬಳಗ ಜನರಿಗೆ ಅನುಕೂಲ ಮಾಡಿಕೊಡೋ ಯುವ ನಿಧಿ. ಸ್ವಾಮಿ ವಿವೇಕಾನಂದರ ಮಾತು ಮಾತಾಡ ಪಾಸ್ ನಾ ಕೊಡ್ತೀನಿ ಸರ್, ಹಂಗೆ ಕೊಡಂಗಿಲ್ಲ, ಯಾಕೆ ತಾಯಿ ತಡ ಮಾಡಿ ಬಂದಾರ, ಒಂದು ಹತ್ತು ನಿಮಿಷ ಹೇಳ್ಬೇಕಾಗ್ತದೆ. ಇದು ತಾಯಿ ಒಂದು ನಿಮಿಷ ಅಮ್ಮ ಪ್ಲೀಸ್, ದಯವಿಟ್ಟು ದಯ ಹೇಳಿ ಬಂದಿದ್ದೀರಿ. ಸಿ ಎಂ ಮಾಡಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಒಂದು ಒಂದು ತಾಸು ತಾಳ್ಬೇಕಮ್ಮ. ನಾವು ಹೇಳಿದ ಹತ್ತು ನಿಮಿಷ ಅಂದ್ರೆ ಒಂದು ತಾಸು ನಿಂದಿರ್ತೀವಿ, ನೀವು ಸರ್ ಓದ್ತೇವೆ. ಯಾವ ಮೆಮೊರಂಡಮ್ ಇದ್ದಿಂದೆ ಬಾಯ್ಪಟ್ಟು ಹೇಳಿ ಹೇಳತ್ತಿದ್ರೆ ಬರ್ದಿದ್ದೆ. ಯಾವ ಸ್ವಾಮಿ ವಿವೇಕಾನಂದರು ಬರ್ದಿದ್ದೆವು, ಸ್ವಾಮಿ ವಿವೇಕಾನಂದ ಯುವ ನಿಧಿ ಎದ್ದಿ ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೆ ನಿಲ್ಲದಿರಿ ಅಂತ ಯಾವ ಸಂದೇಶ ಕೊಟ್ಟಿದ್ರು? ತರುಣ ಶಕ್ತಿ ಇರ್ತಕ್ಕಂಥವ್ರಿಗೆ ಮೊನ್ನೆ ಇಲ್ಲಿ ನನಗೆ ಡಿ ಸಿ ಅವರು ನನ್ನ ಗ್ಯಾರಂಟಿ ಯೋಜನೆ ಅಧಿಕಾರ ಕೂಡ ಹೊತ್ತಿನ ಗೋವಿಂದರಾಜರಿದ್ರು, ಎಷ್ಟು ಲಂಗೋಟಿ ಸಾಹೇಬರು ಇದ್ರು, ಈಗ ಬಂದಿದ್ದ ಬಳಗ ತಾಯ್ದಿರು ಬಂದಾರ ಕೂಡ ಹೊತ್ತಿನ ಹೇಳಿದ್ರು. ಐದು ಸಾವಿರದ ಆರುನೂರ ಚಿಲ್ಲರು ಯುವ ನಿಧಿ ಒಂದು ತಿಂಗಳಿಗೆ ಮೂರ್ ಸಾವಿರ ಡಿಗ್ರಿದವರು, ಡಿಪ್ಲೊಮಾದವರು ಹದಿನೈದು ನೂರು ತಗೊಳ್ಳೋದು ಇಲ್ಲಿ ಮಾಡಿರ್ತಕ್ಕಂಥ ಯಾರು ಯುವ ನಿಧಿಗೆ ಬೆಲೆ ಕೊಡ್ತಕ್ಕಂಥವ್ರು ಸಿದ್ದರಾಮಯ್ಯವರು. ಇದರ ವಿರುದ್ಧ ಯುವಕರು ಮಜಬೂತಾದ್ರ ನಾವು ಫೇಲ್ ಆಯ್ತು ಅಂತ ತಿಳ್ಕೊಂಡು ಈ ಬಿಜೆಪಿ ಮೂರ್ಖರು ತಪ್ಪು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಗೃಹಜ್ಯೋತಿ, ಗೃಹಲಕ್ಷ್ಮಿ ಈ ಯೋಜನೆಗಳ ಮುಖಾಂತರ ರೈತರಿಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥವ್ರು. ಈ ರೈತರ ವಿರೋಧಿಗಳು ಬಡವರಿದ್ದವರು ಕಮ್ಜೋರ್ ಆಗಬೇಕು, ಶೋಷಿತರು ಕಮ್ಜೋರ್ ಆಗಬೇಕು. ಇವರಿಗೆ ಸ್ವಲ್ಪ ಖರೀದಿ ಮಾಡಿ ಲೂಟಿ ಹೊಡ್ಕೊಂಡು ದೇಶ ಲೂಟಿ ಹೊಡಿಬೇಕನ್ನ ಏನ್ ಬಿಜೆಪಿ ಇದ್ದಾರೋ ಅವರು ಈಗ ಗೊತ್ತಾ ಅವ್ರದ್ದು ಅಧಿಕಾರದ ಬರ್ತಕ್ಕಂಥವ್ರು ರಾಜ್ಯಪಾಲ ಸಾಹೇಬರು, ಗೌರವಾನ್ವಿತ ರಾಜ್ಯಪಾಲರು ಅಂತೀವಿ ನಾವು, ಮರ್ಯಾದಸ್ಥ ರಾಜ್ಯಪಾಲರು. ನೀವು ಸಂವಿಧಾನ ಪೀಠಿಕೆಯ ರಾಷ್ಟ್ರಪತಿಯವರು ಪ್ರಥಮ ನಾಗರಿಕರು, ರಾಜ್ಯದ ಪ್ರಥಮ ನಾಗರಿಕರು ರಾಜ್ಯಪಾಲರು ಇರ್ತೀರಿ, ನ್ಯಾಯ ಕೊಟ್ಟು ಮಾಡಬೇಕಲ್ಲ. ನೀವು ಆ ಬಿಜೆಪಿ ಕೈಗೊಂಬೆಯಾಗಿ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇಲ್ಲಿ ಸರ್ಕಾರ ನಡೆಸ್ತಕ್ಕಂಥವ್ರಿಗೆ ಮೂಡಾ ಹಗರಣ ಬಗ್ಗೆ ಹೇಳ್ತಾ ಇದ್ದಾರೆ. ನಾವು ಬರ್ದಿಂದ ಮೂಡಾ ಯಾರಿಗೆ ಕೊಟ್ರ ಅಂತ ಹೇಳಿದ್ರು? ಪಾರ್ವತಮ್ಮಗ. ಪಾರ್ವತಮ್ಮ ಅವ್ರ ಮನಿ, ಅವ್ರ ಹೊಲ ಮೂರು ಎಕರೆ ಹದಿನಾರು ಗುಂಟೆ ಮೂಡಾದವರು ಕಬ್ಜಾ ಮಾಡ್ಕೊಂಡಿದ್ರು. ಈಗ ಅರಣ್ಯದವರು ಕಬ್ಜಾ ಮಾಡ್ತಾ ಇದಾರ. ಈಶ್ವರ ಸಾಹೇಬ್ ತಿಳಿಸಿ ಹೇಳಿದ್ಮೇಲೆ ಕೆಲವೊಂದು ಬಿಡ್ತಾ ಇದಾರ. ಯಾರು ಅನ್ನೋದು ನೋಡಿ ಮೂಡ ಅದು ಕಬ್ಜಾ ಮಾಡಿದವರಿಗೆ ಅವರು ಅಪ್ಲಿಕೇಶನ್ ಕೊಡ್ತಾರೆ ಹದಿನೇಳರಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ, ಸರ್ ನೀವು ಮುಖ್ಯಮಂತ್ರಿ ಇದ್ರಿ, ನನ್ ಜಾಗ ಹೋಗ್ಯದ. ಅವರು ಜಾಗ ಕೊಡುವಂತ ಹೇಳಿಲ್ಲ. ಕಿವಿ ತೆರೆದು ಮನಸ್ಸು ತೆರೆದು ನೋಡ್ಬೇಕು, ಜಾಗ ಕೊಡುವಂತ ಸಿದ್ದರಾಮಯ್ಯ ಹೇಳಿಲ್ಲ. ಅವರು ಮೂಡಾಕ ಪತ್ರ ಬರೀತಾರ, ಚೆಕಪ್ ಮಾಡ್ರಿ, ಎಲ್ಲೆಲ್ಲಿ ಏನಾಗ್ಯದ ನೋಡ್ಕೊಂಡು ಮಾಡ್ರಿ ಅಂತ. ಅದು ಎಲ್ಲಿ ತಕ ಬಂತು? ಬಿಜೆಪಿ ಸರ್ಕಾರ ಮುಂದೆ ಬಂದಾಗ ಬಿಜೆಪಿ ಸರ್ಕಾರದ ವತಿಯಿಂದ ಪಾರ್ವತಮ್ಮ ಅವರಿಗೆ ಮೂರ್ ಎಕರೆ ಹದಿನಾರು ಎಕರೆ ಬದಲಾಗಿ ಅವರಿಗೆ ಆ ಇದ್ರದ ಲೈನ್ದ ಕೊಟ್ಟು ಹದಿನಾಲ್ಕು ಇದು ಕೊಟ್ಟಾರ ಹೇಳ್ತಾರೆ. ಇದು ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿದ್ದಕ್ಕೆ ಬಿ ವಿಜೇಂದ್ರ ಅವರೇ ದೊಡ್ಡವ್ರು ಏನಿದ್ರು ತಾಯಿ ತನ್ನ ಕೇಂದ್ರ ನ್ಯಾಯ ಅನ್ನೋದು ಹಳ್ಳಿ ಮಾತು ಹೇಳ್ತಿದ್ರು. ನೀವು ಅಪೋಸಿಷನ್ ಲೀಡರ್ ಇರ್ಬೋದು, ನಿಮ್ಮ ತಂದೆಯವರಾಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿದವರು ಇದಾರ. ಕೊಟ್ಟವ್ರು ಯಾರು ಅನ್ನೋದು ತಿಳಿಲಾರ್ದೇನೆ ಸಿದ್ದರಾಮಯ್ಯ ಅವರಿಗೆ ನೀವು ಇವರಿಗೆ ಕೇಸ್ ಹಾಕ್ರಿ, ಇವರಿಗೆ ತೊಂದರೆ ಮಾಡ್ರಿ ಅಂತ ಹೇಳಿ ಕೊಡ್ತೀರಿ ರಾಜ್ಯಪಾಲರೇ. ರಾಜ್ಯಪಾಲರು ನೀವು ಯಾಕೆ ನೋಟಿಸ್ ಕೊಡ್ತೀರಿ? ಒಂದ್ ಎರಡು ಮೂರು ಇಲ್ಲೇ ನಾವು ಒಂದು ಉದಾಹರಣೆ ತಿಳ್ಕೊಳ್ಳೋಣ. ಒಂದು ನಿಮಿಷ ಅಂದ್ರು, ಎರಡು ನಿಮಿಷ ಅಂದ್ರು, ಹತ್ತು ನಿಮಿಷ ಅಂದ್ರು, ಒಂದ್ ತಾಸು ಅಂದೆವು, ಮೂರ್ನಾಲ್ಕು ಚಾನ್ಸ್ ಕೊಟ್ಟಿನ ಇರ್ತಾವ. ಒಂದು ಚಾನ್ಸ್ ಕೊಟ್ಟಿದ್ರೆ ಕುಡ್ಲಾರ್ದಾಗ ಅವ್ರು ಉತ್ತರ ಕೊಟ್ಟಿದಾರ. ಉತ್ತರ ಕೊಟ್ರವಿ ಏನು ನಿಯತ್ತು ಪಂಡಿ ಮಿಂಚನಿದ್ರು ಓಡ್ಸಕ್ಕಿದಂಗ ಶಕುನಿಗಳಿದ್ದಂಗ ಈ ದೇಶದಾಗ ಅನ್ಯಾಯ ಮಾಡ್ತಕ್ಕಂಥ ಬಳಗ ಈ ಸಿದ್ದರಾಮಯ್ಯವರು ಕೂಡ ಗ್ಯಾರಂಟಿದಿಂದ ಜನ ಸ್ವತಂತ್ರ ಆಗ್ತಾ ಇದ್ದಾರ.
ಹದಿನೆಂಟರ ನಂತರ ಬಂದಾಗ ಈಗ ಇವ್ರು ಮಾಡಿದ್ರು. ಈಗ ಸರ್ಕಾರ ತೆಗೆದಾಕಿ ಕರ್ನಾಟಕ ಸರ್ಕಾರ ಕೊಟ್ಟದಲ್ಲ ಬಿಜೆಪಿದು ಎರಡು ದಿನ ಎಷ್ಟಿದ್ದವರು ಒಂಬತ್ತಕ್ಕೆ ತಂದ್ರೆ ಎರಡು ದಿನಕ್ಕೆ ಇಲ್ಲಿ ಜಾಸ್ತಿ ಬೆಳಿಲತ್ತದ, ಮುಂದೆ ನಾವು ಉಳಿಯಲ್ಲ ಅಂತ ತಿಳ್ಕೊಂಡು ಕಾಲ್ ಕಟ್ ಮಾಡಕತ್ ಬರ್ತೀರಲ್ಲ, ಇದ್ರ ಬಗ್ಗೆ ಚಿಂತೆ ಇಲ್ಲ, ಯಾರು ಹೆದರ್ಬೇಕಾಗಿಲ್ಲ. ದಯವಿಟ್ಟು ಯಾವಾಗ ಘೋಷಣೆ ಜೈಲಿಂದ ಬರ್ತದ ಅವಾಗ ಅಂಜಬೇಕಾಗಿಲ್ಲ. ನಾ ಎಷ್ಟೊತ್ತಲ್ಲ ಜೈಲಿಗೆ ಹೋಗಿನಿ, ಜೈಲ್ ಅಂದ್ರೆ ಯಾರ ಅಪ್ಪನ ಗಂಟು, ಶ್ರೀಕೃಷ್ಣ ಹುಟ್ಟಿನ ಜಾಗ ಅದ, ಅಲ್ಲಿ ಹೋಗ್ಲಕ್ಕೆ ಯಾರು ಅಂಜೋದಿಲ್ಲ. ಖರೆ ನ್ಯಾಯ ಸಲಕ್ಕೆ ಹೋಗ್ತಕ್ಕಂಥ ಇಲ್ಲದ. ಆದ್ರೆ ಸರ್ಕಾರ ನಮ್ದಿದ್ದಾಗ ನಾವು ಸರ್ಕಾರಕ್ಕೆ ವಿರೋಧಾಗಿ ಮಾತಾಡೋದಲ್ಲ. ತಾಯಂದ್ರಿಗೆ ಸ್ವಲ್ಪ ಟೈಮ್ ಜಾಸ್ತಿ ಆದ್ರೆ ಕ್ಷಮೆ ಮಾಡ್ಬೇಕಂತ ಹೇಳಿ ನಾವು ಈ ಮನವಿ ಪತ್ರ ಓದ್ತಾ ಇದ್ದೀವಿ.
ಜರ ವೈಡ್ ಆಗ್ರಿ, ಥೋಡೆ ವೈಡ್ ಆಗ್ರಿ, ಥೋಡೆ ವೈಡ್ ಆಗ್ರಿ.
ಗೌರವ.